ಈ ಸರ್ಕಾರದಿಂದ ಕೆಲವರಿಂದ ಒತ್ತಡ ಇತ್ತು ಅನ್ನೋ ಆರೋಪ ಕೇಳಿಬರ್ತದೆ.
ಖಂಡಿತ ನಿಮ್ಮ ಮಾಧ್ಯಮದಲ್ಲೇ ಬಂದಿರೋದು ನಾನು ನೋಡಿದ್ದೀನಿ ನಾನು. ಆ ತರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ. ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತ ಹೇಳ್ಬಿಟ್ಟು ಅದು ಒಂಥರ ಬಂತು. ಅದು ಆ ತರ ನಾನು ಯಾವುದು ಇಲ್ಲ. ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ತರ ಮಾಡುವಾಗ ಯಾರು ಅವ್ರು ಇದು ಮಾಡ್ತಾರೆ, ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ? ಈ ತರ ಮಾಡ್ದಾದ್ಮೇಲೆ ಯಾರು ಅವ್ರ ಪರ ನಿಂತ್ಕೊಂತಾರೆ? ತಪ್ಪು ತಪ್ಪೆ. ಉಪ್ಪು ಕುಡಿಯೋ ನೀರು ಕುಡಿಲೇಬೇಕಾನೆ ಯಾರನ್ನ ಎನಿಬಡಿ. ನಾನಿದ್ರು ಅಷ್ಟೇ, ದರ್ಶನ್ ಇದ್ರು ಅಷ್ಟೇ, ಇನ್ನೊಬ್ಬ ಇದ್ರು ಅಷ್ಟೇ, ಯಾರಿದ್ರು ಅಷ್ಟೇ.
ಅಣ್ಣ, ಸುಮ್ಮನೆ ನಿಮ್ಮ ಹೆಸರು ತೇಲ್ಬಿಟ್ರ?
ಕಾನೂನು ನನ್ ಸುಮ್ಮನೆ ನನ್ನ ಹೆಸರು ನೇರವಾಗಿ ಹೇಳಿಲ್ಲ ನೀವೆಲ್ಲ, ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದ ಅನಿಸ್ತು, ನನ್ನ ಹೇಳ್ತಾ ಇದ್ರೆ.
ಹ್ಮ್
ಆ ಥರ ಯಾವುದೂ ಇಲ್ಲ. ಅದು ಏನಿದೆ ಕಾನೂನು ಚೌಟದಲ್ಲಿ ತನಿಖೆ ನಡೀತಾ ಇದೆ. ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ, ನ್ಯಾಯಾಲಯ ತೀರ್ಮಾನ ಮಾಡ್ತಾರೆ.
ಈಗ ಪ್ರಜ್ವಲ
ಸರ್, ಒಬ್ರು ಕಾಂಗ್ರೆಸ್ ಎಂ ಎಲ್ ಎ ಅವರು ಸಮರ್ಥಿಸ್ಕೊಳ್ತಿರೋದು ಕೆಲಸ ಮಾಡಿದ್ರು ಸರ್. ಆ ರೀತಿ ಅಲ್ಲ, ಅವ್ರು ಮಾಡಿರೋ ಕೊಲೆನೇ ಮಾಡಿರೋ ಸರ್ ಗೋವಿಂದ ಗೋವಿಂದ ಗೌಡ ಅಂತ ಹೇಳಿ ಶಾಸಕರು, ನಿಮ್ ಕಾಂಗ್ರೆಸ್ ಶಾಸಕರು.
ಯಾರು ಮಾಡಿದ್ದಾರೆ? ಯಾರು? ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ.
ಈಗ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಕೇಸ್ ಆದ ತಕ್ಷಣ ಇದು ಮತ್ತೆ ಸೂರಜ್ ಅವರೊಂದು ಪ್ರಕರಣ ಕೇಳಿ ಬರ್ತಾ ಇದೆ.
ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ನಾನು ನೋಡಿಲ್ಲ, ನಾನು ಕೇಳ್ಪಟ್ಟು ನನಗೆ ನಾನು ನೋಡಿಲ್ಲ, ಅದು ನೋಡಿಲ್ಲ ನಾನು.
ಈಗ ವಿಜಯಪುರ ಶಾಸಕ ಯತ್ನಾಳ್ ಅವ್ರು ಹೇಳ್ತಾರೆ, ವಕ್ಫ್ ಆಸ್ತಿ ಹನ್ನೆರಡು ಏನು ಲಕ್ಷ ಎಕರೆ ಇದೆ, ಅದನ್ನ ಬಡವರಿಗೆ ಇದನ್ ಮಾಡ್ಬೇಕು.
ಹಾ, ಹನ್ನೆರಡು ಲಕ್ಷ ಎಲ್ಲ ಮೂವತ್ನಾಲ್ಕು ಲಕ್ಷ, ಹನ್ನೆರಡು ಲಕ್ಷ ಎಲ್ಲ ವಫ್ ಆಸ್ತಿ ಇರೋದು, ಮೂವತ್ನಾಲ್ಕು ಸಾವಿರ ಎಕರೆ ಇರೋದು. ವಫ್ ಕೊಟ್ಟಿರೋದು ಯಾರು? ಯಾರೋ ದಾನಿಗಳು ಕೊಟ್ಟಿರೋದು. ಯಾರ್ದು ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಅಲ್ಲ ಅದು, ನನ್ನ ಆಸ್ತಿ ಇಲ್ಲ, ಎತ್ತಿ ಬಡವರು ಕೊಡೋಕೆ ಆಗುತ್ತೆ. ಈಗ ನಮ್ಮ ಅಪ್ಪನ ಆಸ್ತಿ ಇದ್ರೆ ನನ್ನ ಯಾರಿಗಾನ ಕೊಡ್ಕೊಬೋದು, ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಇದ್ರೆ ಅವ್ರು ಯಾರಿಗಾನ ಕೊಡ್ಬೋದು. ಇದು ಯಾರೋ ದಾನಿಗಳು ಇದು ವಫ್ ಮಾಡಿ ಮುಸಲ್ಮಾನ್ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ದಾನ ಮಾಡಿರೋದು. ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ. ಅವ್ರು ಯಾವ್ದ ಹಿನ್ನೆಲೆಯಲ್ಲಿ ದಾನ ಮಾಡುವಾಗನು ಪರ್ಟಿಕ್ಯುಲರ್ಲಿ ಇಂಥನ್ನೇ ಯೂಸ್ ಮಾಡ್ಬೇಕಂತ, ಎಜುಕೇಶನ್ ಪರ್ಪಸ್ ಯೂಸ್ ಮಾಡಬೇಕು, ಕಬ್ರಸ್ತಾನ್ ಯೂಸ್ ಮಾಡಬೇಕು, ಈದ್ಗಾ ಯೂಸ್ ಮಾಡಬೇಕು, ಇಲ್ಲ ಮಸೀದಿ ಕಟ್ಟಬೇಕು, ಜನಗಳಿಗೆ ಒಳ್ಳೇದಾಗದಂತಾನೆ ದಾನ ಮಾಡೋದು. ಸುಮ್ ಸುಮ್ನೆ ಯಾರು ಕೊಡಲ್ಲ. ಏನಕ್ಕಂದ್ರೆ ಅವ್ರ ರಿಲೇಷನ್ ಇರ್ತಾರೆ, ಅದ್ ಬಿಟ್ಟು ಏನಕ್ಕೆ ಇದು ಮಾಡ್ತಾರೆ? ಈಗ ಅವ್ರ ಆಸ್ತಿನೋ ನನ್ನ ಆಸ್ತಿ ಇದ್ದಿದ್ರೆ, ನಮ್ಮ ಅಪ್ಪನ ಆಸ್ತಿ ಇದ್ದಿದ್ರೆ ನಾವ್ ಯಾರಿಗಾನ ಹಂಚ್ಬೋದು. ಯಾರ ಅಪ್ಪನ ಆಸ್ತಿ ಇಲ್ಲಲ್ಲ ಇದು, ಇದು ಒಪ್ಪ ಆಸ್ತಿ ಇದು.
ಸರ್, ಈಗ ವಕ್ಫ್ ಆಸ್ತಿಯನ್ನ
ಸರ್ ಸರ್ ಹೆಚ್ಚಿನ ಡಿ ಸಿ ಎಂ ಸ್ಥಾನಗಳಿಗೆ ಈಗ ಬೇಡಿಕೆ ಶುರುವಾಗಿದೆ ಸರ್. ಇನ್ನಷ್ಟು ಡಿ ಸಿ ಎಂ ಸ್ಥಾನಗಳನ್ನ ಕೊಡಬೇಕು ಅಂತ ಸರ್, ಡಿ ಸಿ ಎಂ ಸ್ಥಾನಗಳು.
ಇಲ್ಲ, ಮುಂಚೆಯಿಂದ ಎಲ್ಲರಿಗೂ ಅದು ಕೇಳೋದ್ರಲ್ಲಿ ತಪ್ಪೇನಿದೆ? ಅದು ಕೇಳೋ ತಪ್ಪೇನಿದೆ? ಎಲ್ಲರಿಗೂ ಒಂದು ಆಗ ಇದ್ದೇ ಇರ್ತದೆ. ಅವರು ಸಮಾಜದಲ್ಲಿ ಎಲ್ಲರಿಗೂ ಉಪ ಉಪಮುಖ್ಯಮಂತ್ರಿ ಕೊಡ್ಬೇಕಂತ ಬೇಡಿಕೆ ಇದೆ, ಅದ್ರಲ್ಲಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ಲ.
ಮುಸ್ಲಿಂ ಸಮಾಜದಿಂದ ಮುಸ್ಲಿಂ ಸಮಾಜದ ಬೇಡಿಕೆ ಇದೆ ಸರ್.
ಮುಸ್ಲಿಂ ಎಲ್ಲ ಸಮಾಜದ ಬೇಡಿಕೆ ಇದೆ, ಮುಸ್ಲಿಂ ಸಮಾಜ ಇದೆ, ಲಿಂಗಾಯತ ಸಮಾಜಕ್ಕೂ ಇದೆ, ಒಕ್ಕಲಿಗರ ಸಮಾಜದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಆಗಿದ್ದಾರೆ, ಎಸ್ ಸಿ ಸಮಾಜಕ್ಕೂ ಇದೆ, ಎಲ್ಲ ಸಮಾಜ ಕೇಳ್ತಾವೆ, ಕೇಳೋದ್ರಲ್ಲಿ ತಪ್ಪೇನಿದೆ ಅದು?
ಈಗ
ಅಲ್ಲ, ತಾವು
ತಪ್ಪಿಲ್ಲ ಆದ್ರೆ ಮುಂದೆ ಏನಂತ ಸರ್?
ಹಾ, ಮುಂದೆ ನಮ್ಮ ಪಕ್ಷ ಏನ್ ಹೈಕಮಾಂಡ್ ಪಕ್ಷ, ನಾವು ಬೇಡಿಕೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ.
ಮುಂದೆ ಏನಂತ
ಕೊಡೋರು ಯಾರು? ಹೈಕಮಾಂಡ್. ಈಗ ತೀರ್ಮಾನ ತೀರ್ಮಾನ ಮಾಡೋದು ಹೈಕಮಾಂಡ್.
ಲೋ- ಲೋಕಸಭಾ ಚುನಾವಣೆ ಬಳಿಕ
ಸರ್? ತೀರ್ಮಾನಗಳು ಬೇಗ ಬೇಗ ಆಗದೆ ಹೋದ್ರೆ ಸಮುದಾಯಗಳಲ್ಲಿ ಅಸಮಾಧಾನ ಶುರುವಾಗುತ್ತೆ, ಆಂತರಿಕ ಇದನ್ನು ಶುರುವಾಗುತ್ತೆ ಅಸಮಾಧಾನಗಳು.
ಯಾವುದು ಯಾವುದಕ್ಕೆ
ಡಿ ಸಿ ಎಂ ಸ್ಥಾನಗಳು ಹೆಚ್ಚು
ಡಿ ಸಿ ಎಂಗಳು ಆಗ್ತದೆ
ಇಲ್ಲ, ಆ ಥರ ಇಲ್ಲ ಬೇಡಿಕೆ ಇಟ್ಟಿದ್ದೀವಿ. ಈಗ ನಮ್ಮ ಮಂತ್ರಿ ಕೆಲಸ ಮಾಡ್ತಾ ಇಲ್ವಾ?
ಈಗ ಇವ್ರು ವಿರೋಧ ಪಕ್ಷವ್ರು ಏನ್ ಹೇಳ್ತಾರೆ, ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ,
ಹಾ, ಈಗ ನಾವು ಗ್ಯಾರಂಟಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ತಾವು ನೋಡಿರ್ಬೋದು. ನಾವು ಗ್ಯಾರಂಟಿಗಳು ಕೊಟ್ಟಿರೋದು ನಾನು ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ. ನಾವು ಬಡವರಿಗೆ ನಮ್ಮ ಸರ್ಕಾರ ಬಂದು ಬಡವರು ಸಹಾಯ ಆಗಲಿ ಅಂತ ಹೇಳಿರೋದು. ಇನ್ನು ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿನೂ ಹೇಳಿಕೆ ಕೊಟ್ಟಿದ್ದಾರೆ. ಈ ಗ್ಯಾರಿಂಗ್ ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ. ನಾನು ಇರೋವರೆಗೂ ಗ್ಯಾರಂಟಿ ಮುಂದೋಗ್ತದೆ.
ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ,
ಇನ್ನ ಮುಂದೆನೂ ಈ ಗ್ಯಾರಂಟಿಗಳು
ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ.
ಸರ್.
ಆಗ್ತಾ ಇದೆಯಲ್ಲ, ಎಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ?
ಅಂದ್ರೆ ಫಂಡ್ ಕೊಡ್ತಾ ಇಲ್ಲ ಅನ್ನೋದು ಆರೋಪ.
ಯಾವುದಕ್ಕೂ ಇದೇ ಉತ್ತರ ಕರ್ನಾಟಕ ಭಾಗದ ಕೆ ಬಿ ಜಿ ಎನ್ ಎಲ್ ಅಲ್ಲಿ ಯಾವುದೇ ಗುತ್ತಿಗೆ ಕಾಮಗಾರಿನೇ ಆರಂಭ ಆಗಿಲ್ಲ, ನೀರಾವರಿ ಯೋಜನೆಗಳ ಕೆಲಸ ಆಗ್ತಾ ಇಲ್ಲ.
ಇಲ್ಲ ಇಲ್ಲ ಎಲ್ ಇಲ್ಲ ಇಲ್ಲ ಖಂಡಿತ ಆಗ್ತಾ ಇದೆ. ಈಗ ಎಲ್ಲಾ ಕಡೆ ಅನುದಾನನೂ ಕೊಡ್ತಾವ್ರೆ, ಎಮ್ ಎಲ್ ಎಗಳು ಅನುದಾನ ಕೊಡ್ತಾವ್ರೆ. ಈಗ ಬೆಂಗಳೂರು ಸಿಟಿಯಲ್ಲಿ ನನ್ಗೆ ನಮ್ಮ ಸರ್ಕಾರ ಬಂದಾದ್ಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತಗೊಂಡಿದ್ದೀನಿ ನನ್ನ ಕ್ಷೇತ್ರದಲ್ಲೇ, ಚಾಮರಾಜಪೇಟೆ ಕ್ಷೇತ್ರದಲ್ಲೇ. ನಮ್ಮ ಸರ್ಕಾರ ಬಂದ ಒಂದು ವರ್ಷದಲ್ಲೇ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮ್ಗೆ ಅಷ್ಟು ದುಡ್ಡನ್ನ ಸಿಕ್ಕಿರಲಿಲ್ಲ. ಈ ಬಾರಿ ನಮ್ಮ ಸರ್ಕಾರ ಬಂದಾದ್ಮೇಲೆ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದ್ಮೇಲೆ, ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಇನ್ನೊಂದೊಂದು ಬಹಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು, ರೋಡ್ ವೈಂಡಿಂಗ್ ಆಗೋದು ನೂರ ಅರವತ್ತು ಕೋಟಿದು, ಅದು ನಿನ್ನೆ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ. ಎಲ್ಲಿ ನಿಂತಿದೆ ಕೆಲ್ಸಗಳು? ಕೆಲ್ಸಗಳು ಅದಾಗಿ ನಡೀತಾ ಇದೆ.
ಅಂದ್ರೆ ಈ ಭಾಗದಲ್ಲಿ ಸಮಸ್ಯೆ.
ಸರ್ ಸರ್ ಈಗ ನಿಮ್ಮ ನಿಮ್ಮದೇ ಹಿರಿಯ ಶಾಸಕರು ಅಪ್ಪಾಜಿ ನಾಡಗೌಡ ಆಗಿರ್ಬೋದು, ಇಂಡಿ ಶಾಸಕರಾಗಿರ್ಬೋದು, ಇವರೇ ಅಸಮಾಧಾನ ಹೊರಗ್ತಾ ಇದೆ ಸರ್, ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ಅನ್ನೋಂಥದ್ದು.
ಈಗ ನಿರೀಕ್ಷೆ ಜಾಸ್ತಿ, ನಿರೀಕ್ಷೆ ಇದ್ದು ಇಲ್ಲ ಅಂತ ಇಲ್ಲ, ಜನ ನಿರೀಕ್ಷೆ ಬಯಸ್ತಾವ್ರೆ. ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ. ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ ಸಿದ್ಧ ಇಲ್ಲ ನಾನು. ಹೌದು, ಈಗ ಈಗ ಈ ಐದು ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೋಟಿ ಬೇಕಾಗ್ತದೆ. ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡೋಕ್ಕೆ ಸ್ವಲ್ಪ ಇದಾಗ್ತದೆ, ಇಲ್ಲ ಅಂತ ಇಲ್ಲ. ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆ ಥರ ಇಲ್ಲ, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಮಾಡ್ತಾ ಇದಾರಲ್ಲ, ಮಾಡ್ಕೊಂಡು ಬಂದಿದೀವಿಲ್ಲ, ಮಾಡ್ಕೊಂಡು.
ಈಗ ನೀವೇನ್ ಹೇಳ್ತೀರಿ, ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿನೂ ಮಾಡ್ತೀವಿ ಅಂತ ಹೇಳ್ತೀರಿ.